Chethan sir camera ಮುಂದೆ ಬಂದು ಮಾತಾಡಿದ್ದು ತೀರಾ ಕಡಿಮೆ ನನ್ನ ಪ್ರಕಾರ. ಬಹುಶಃ ಈ ಹಿಂದೆ ಯಾವತ್ತೂ ಅಷ್ಟು ಗುರುತಿಸ್ಕೊಂಡಿರಲಿಲ್ಲ. ಬಟ್ ಇವತ್ತು ತರುಣ್ ಸರ್ ಅವರು ಕಾಸ್ಟ್ಯೂಮ್ ಡಿಸೈನರ್ ಮಾಡಿದ ಚೇತನ್ ಅಂತೆ, ಚೇತನ್ ಯಾರು ಅಂತ ಹೇಳ್ಬಿಟ್ಟು ತುಂಬ ಜನ ಬಂದು ಇಂಟರ್ವ್ಯೂಸ್ಗಳನ್ನ ತಗೊಳ್ತಾ ಇದ್ದಾರೆ. ಸೊ ಅದ್ರ ಹಿಂದೆ ಇಪ್ಪತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಇವರು ಸಾಕಷ್ಟು ಜನ ಸ್ಟಾರ್ಗಳಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ರು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬರ್ತಿರ್ತಕ್ಕಂಥದ್ದು. ಮೊದಲನೇದಾಗಿ ನಾನು ದರ್ಶನ್ ಸರ್ ಬಗ್ಗೆ ಕೇಳಬೇಕು. ದರ್ಶನ್ ಸರ್ಗೆ ಯಾವಾಗ ಅಸೋಸಿಯೇಟ್ ಆದರೆ, ಯಾವ ಸಿನಿಮಾದಿಂದ ಯಾವ ಸಿನಿಮಾದವರೆಗೆ ಅವರೊಟ್ಟಿಗಿನ ಜರ್ನಿ ಕಂಟಿನ್ಯೂ ಆಯಿತು ಅನ್ನುವಂಥದ್ದು.
ನೋಡಿ, ಇದು ಈ ಪಾಯಿಂಟ್ ಬಂದಾಗ ನಾವು Tarun Sudhir ಸರ್ನ ನಾವು ನೆನೆಸ್ಕೊಳ್ಳೇಬೇಕು. ಯಾಕಂದರೆ ನನಗೆ ದರ್ಶನ್ ಸರ್ ಕಾಸ್ಟ್ಯೂಮ್ ಡಿಸೈನ್ ಮಾಡೋಕ್ಕೆ ಆಪರ್ಚುನಿಟಿ ಕೊಡಿಸಿದ್ದು Tarun Sudhir ಅವರೇ. ಯಾಕೆಂದರೆ ಅವ್ರ ಫಸ್ಟ್ ಸಿನಿಮಾ, ಅಂದರೆ ಅವ್ರ ಸೆಕೆಂಡ್ ಸಿನಿಮಾ ಡೈರೆಕ್ಷನ್ ಮಾಡಿದಾಗ ರಾಬರ್ಟ್ ಅಂತ ಸಿನಿಮಾಲಿ ಒಂದು ವೆರಿ ಸ್ಟೈಲಿಶ್ ಲುಕ್ ಬೇಕಾಗಿತ್ತು ಅಂದಾಗ, in fact Darshan sir already ಅವ್ರದ್ದೇ ಆದಂಥ ಒಂದು ಟೀಮು ಎಲ್ಲ ಇತ್ತು. ಬಟ್ ಆದ್ರೂ Tarun Sudhir ಅವರು ಇಲ್ಲ, ಇದು ಈ ಒಂದು ಪರ್ಟಿಕ್ಯುಲರ್ ಲುಕ್ಕಿಗೆ ಒಂದು ಬೇರೆ ಥರನೇ ಒಂದು ಪ್ರಿಪ್ರೇಷನ್ ಬೇಕು ಅಂತೇಳಿ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಎಲ್ಲಿ Tarun Sudhir ಮತ್ತು ದರ್ಶನ್ ಸರ್ ಇದ್ದಾರೋ ಅವರ ಟೀಮ್ ಜೊತೆಯಲ್ಲಿ ಮತ್ತೆ ಕಾಟೇರ ಅಂತ ಎರಡನೇ ಸಿನಿಮಾನೂ ಜೊತೆಯಲ್ಲಿ ಕಾಸ್ಟ್ಯೂಮ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಅದೇ ಟೀಮಲ್ಲಿ ಕೆಲವೊಂದಷ್ಟು ಜನ ಬಂದಾಗ ನಾವು ಡೆವಿಲ್ ಅನ್ನೋ ಸಿನಿಮಾಗೂ ನಾವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ವಿ ದರ್ಶನ್ ಸರ್ಗೆ.
ಓಕೆ ಸರ್, ಈಗ ಆಲ್ರೆಡಿ ಡೆವಿಲ್ ಅವರ ವೈಯಕ್ತಿಕ ಬದುಕಿನ ಆಚೆ ಇಟ್ಟು ನೋಡೋದಾದರೆ ಡೆವಿಲ್ ಲುಕ್ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಆಯಿತು. ಇದು ಬೇರೆ ಥರದ್ದೇ ಸಿನಿಮಾ, ಸೊ ಪ್ಯಾನ್ ಇಂಡಿಯಾ ತಿರುಗಿ ನೋಡುವಂಥ ಸಿನಿಮಾ ಅಂತ ಎಲ್ಲರೂ ಮಾತಾಡಿಕೊಂಡ್ರು. ಸೊ ಅವ್ರ ಲುಕ್ ಬಗ್ಗೆ ಎಸ್ಪೆಷಲಿ ಅವ್ರು ಹಾಕ್ಕೊಂಡಿರ್ತಕ್ಕಂಥ ಕಾಸ್ಟ್ಯೂಮ್ ಬಗ್ಗೆ ತುಂಬ ಚರ್ಚೆ ಆಗಿತ್ತು ಕನ್ನಡ ಚಿತ್ರರಂಗದಲ್ಲಿ. ಸೊ ಅದನ್ನು ಡಿಸೈನ್ ಮಾಡಲಿಕ್ಕೆ ಎಷ್ಟು ದಿನ ಟೈಮ್ ತೊಗೊಂಡ್ರಿ ಮತ್ತು ಆ ಲುಕ್ ಬಗ್ಗೆ ದರ್ಶನ್ ಅವರು ನಿಮ್ಮೊಟ್ಟಿಗೆ ಏನಾದರೂ ಹೇಳಿದ್ದುಂಟಾ ಅಂತ?
See, Darshan sir very free. ಕ್ಯಾರೆಕ್ಟರ್ಗೆ ಏನು ಬೇಕೋ, ಯಾವತ್ತೂ ಹೀಗೆ ಬೇಕು ಹಾಗೆ ಬೇಕು ಅಂತ ಏನಿರಲಿಲ್ಲ. ಯಾಕಂದರೆ ಡಿರೆಕ್ಟರ್ಗೆ ಏನು ವಿಷನ್ ಇದೆಯೋ ಆ ವಿಷನ್ ಪ್ರಕಾರ ನಮಗೆ ಫುಲ್ ಸಪೋರ್ಟ್ ಇತ್ತು. ಇನ್ಫ್ಯಾಕ್ಟ್ ನಾವು ಈ ಒಂದು ಲುಕ್ಕನ್ನ ಇವಾಗೇನು ನೀವು ಒಂದು ಚಿಕ್ಕದಾಗಿ ಗ್ಲಿಮ್ಸಸ್ ಅಂತ ಏನು ಬಂತು, ಒಂದು ಟೀಸರ್ ಥರ ಒಂದು ಲುಕ್ಕಲ್ಲಿ ಒಂದು ಪ್ರಾಪರ್ ಒಂದು ಹಿಂದೆ ಯಾರೂ ಹಾಕಿರಬಾರ್ದು ಅಥವಾ ಮುಂದೆ ಇನ್ನು ಹಾಕಿದ್ರೂ ಆ ಥರದ್ದೊಂದು ಫೀಲ್ ಬರಬಾರ್ದು ಅನ್ನೋ ಕಾನ್ಸೆಪ್ಟಲ್ಲೇ ನಾವು ನಾವು ಮಾಡಿದ್ದು. ಸೊ ಆ ಕ್ಯಾರೆಕ್ಟರ್ಗೆ, ಆ ಪಾತ್ರಕ್ಕೆ, ನಮ್ಮ ಸಿನಿಮಾ ಹೆಸರಿಗೆ ಸಂಬಂಧಪಟ್ಟಂಗೆ ಒಂದು ವೆರಿ ಪವರ್ಫುಲ್ ಆಗಿರೋಂಥ ಲುಕ್ ಬೇಕಾಗಿತ್ತು. ಇನ್ಫ್ಯಾಕ್ಟ್ ಇನ್ನೊಂದಷ್ಟು ಇದು ಇದು ಜಸ್ಟ್ ಸ್ಟಾರ್ಟಿಂಗೇ ಅಂತಲೇ ಹೇಳ್ಬೋದು. ಇನ್ನೇನು ನಾವು ಬೇರೆ ಎಲ್ಲ ಕಾಸ್ಟ್ಯೂಮ್ಸ್ಗಳು ಮಾಡಿದ್ದೀವಿ, ಅವೆಲ್ಲನೂ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ.
ಎಷ್ಟು ಲುಕ್ಸ್ ಇರ್ಬೋದು ಸರ್?
ಸಿ, ಕಂಪ್ಲೀಟ್ಲಿ ನಾವು ದರ್ಶನ್ ಸರ್ಗೆ ಏನಿಲ್ಲ ಅನ್ನೋ ಒಂದು twenty twenty five looks particularly ಒಂದು ವೆರಿ ಸ್ಟೈಲಿಶ್ ಆಗಿ ಮಾಡಿರೋಂಥದ್ದೊಂದು. ಆ್ಯಂಡ್ ಅದ್ರ ಸೋರ್ಸಿಂಗು ನಾವು ಏನು ಮೆಟೀರಿಯಲ್ಸು ಬಾಂಬೆ, ಡೆಲ್ಲಿ ಇದೆಲ್ಲ ನಾರ್ಮಲ್ ಆದರೂ ಇದಕ್ಕೆಲ್ಲನೂ ನಾವು ಔಟ್ಸೈಡ್ ಇನ್ಫ್ಯಾಕ್ಟ್ ಬೇರೆ ಕಡೆ ಹೋಗಿ ಟರ್ಕಿ ಈ ಥರ ಜಾಗದಲ್ಲೂ ಹೋಗಿ ಸೋರ್ಸಿಂಗ್ ಎಲ್ಲ ಮಾಡ್ಕೊಂಬಂದಿದ್ವಿ. ಸೊ that ಏನು ನಾವು ಮಾಡ್ತೀವಿ ಅಪ್ಡೇಟೆಡ್ ವರ್ಷನಲ್ಲಿರಬೇಕು, ಜನರಿಗೂ ಅದು ರೀಚ್ ಆಗಬೇಕು. ಆ ಲುಕ್ಕು ಇನ್ಫ್ಯಾಕ್ಟ್ ಎಲ್ಲರೂ ಹಾಕೊಳೋದು ಒಂದಾದರೆ ದರ್ಶನ್ ಸರು ಅವ್ರ ಪರ್ಸ್ನಾಲಿಟಿಗೆ ಹಾಕೊಳೋದೇ ಅದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಅನ್ನೋದು ನಂದೊಂದು ಅಭಿಪ್ರಾಯ. ಸೊ ಹಾಗಾಗಿ ನಮ್ಮ ಫಸ್ಟ್ ಲುಕ್ ಒಂದು ಬಂದಿದೆ, ಅದು ಪರ್ ಸಕ್ಸಸ್ಫುಲ್ ಆಗಿದೆ. ಇನ್ನು ಮುಂದಿನ ಡೇಸಲ್ಲಿ ಏನಾದ್ರು ಬೇರೆ ಲುಕ್ಸ್ ಬಂದಾಗ್ಲೂ ಅದು ಅಷ್ಟೇ ಸಕ್ಸಸ್ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ.